ಅಮ್ಮನಿಗೆ ಆಪ್ರೇಷನ್ ಆಗಿ ಹತ್ತು ದಿನ ಆಯ್ತಾ ಬಂತು, ನಾನು ಇನ್ನೂ ಹೋಗಿ ನೋಡಿಲ್ಲ ಅಮ್ಮನ. ಇವತ್ತು ಹೋಗ್ಬೋದಾ?
ಅಷ್ಟೇನಾ? ಯಾವಾಗ ಹೋಗ್ತೀಯ ಹೇಳು, ಕ್ಯಾಬ್ ಬುಕ್ ಮಾಡ್ತೀನಿ.
ಸರಿ, ಹಾಗಾದರೆ ಹೋಗಿ ಒಂದು ವಾರ ಇದ್ಬಿಟ್ಟು ಬರ್ತೀನಿ.
ಇವಳು ಮತ್ತೆ ಅಮ್ಮನ ಮನೆ ಜಪ ಮಾಡ್ಕೊಂಡು ಕುತ್ಕೊಂಡ್ಲಾ? ಇವಳೋಗಿ ಅಮ್ಮನ ಮನೇಲಿ ಕುತ್ಕೊಂಡ್ರೆ ಮನೆ ಕೆಲಸ ಯಾರು ಮಾಡ್ತಾರೆ? ಮಾಡ್ತೀನಿ ರೀ.
ಅಯ್ಯೋ ಅಭಿ, ಬಾರೋ ಬೇಗ,
ಅಯ್ಯೋ ಅತ್ತೆ, ಏನಾಯ್ತು?
ಅಮ್ಮ
ಬಿದ್ದೋಗ್ಬಿಟ್ಟೆ, ಕಾಲ್ ಮುರಿದೋಯ್ತು. ಯಾರಪ್ಪ ಇಲ್ಲಿ ನೀರ್ ಚೆಲ್ದವ್ರು? ಅಯ್ಯೋ ದೇವ್ರೇ,
ಅತ್ತೆ, ಅತ್ತೆ ಏನಾಯ್ತು?
ಅಯ್ಯೋ ನೀರ್
ಅಮ್ಮ ಏನಮ್ಮ ಆಯ್ತು? ಎದೇಳಮ್ಮ, ಆಗತ್ತೆ.
ಆಗ್ತಾ ಇಲ್ಲ ಕಣೋ ಅಭಿ.
ಎದೇಳಮ್ಮ, ಆಗತ್ತೆ ಆಗತ್ತೆ, ಒಂದು ಸ್ವಲ್ಪ ಎದೇಳಮ್ಮಿ.
ಅಯ್ಯೋ ಅಯ್ಯೋ ಅಪ್ಪ, ಅಯ್ಯೋ ಯಪ್ಪ, ಕೃಷ್ಣ ಬಿಡ. ಅಯ್ಯೋ ಕಾಲ್ ಮೂಳೆ ಮುರಿದೋಯ್ತು ಏನೋ ಕಣೋ.
ಅತ್ತೆ, ಏನು ವರಿ ಮಾಡ್ಕೋಬೇಡಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ರೀ.
ಪಾಪ ಚಿತ್ರ ಅವ್ರ ಅಮ್ಮನ ನೋಡ್ಕೊಂಡು ಬರ್ತೀನಿ ಅಂದ್ಲು. ಇವಾಗ ಮನೇಲೇ ಇದ್ದು ನನ್ನ ಸೇವೆ ಮಾಡಂಗಾಯ್ತಲ್ಲ. ಅಯ್ಯೋ ದೇವ್ರೇ.
ಅಯ್ಯೋ ಏನಾಗಲ್ಲ, ಸುಮ್ಮನಿರಮ್ಮ. ಅವಳೋಗಿ ಅವ್ರ ಅಮ್ಮನ ನೋಡ್ಕೊಂಬರ್ಲಿ, ನಾನು ನಿಮ್ಮನ್ನು ನೋಡ್ಕೊತೀನಿ.
ಅಯ್ಯೋ ಆಫೀಸ್ ಕೆಲಸನೆಲ್ಲ ಬಿಟ್ಟು ನಿನ್ನ ಮನೆಯಲ್ಲಿ ಹೆಂಗೋ ಇರ್ತೀಯಾ, ನಿನ್ನ ಕೈಯೆಲ್ಲ ಆಗಲ್ಲ, ಸುಮ್ಮನಿರೋ. ಈ ಸಾರಿ ನೀನು ಇದ್ಬಿಡಮ್ಮ, ಮುಂದಿನ ಸಾರಿ ಹೋದ್ರಾಯ್ತು.
ಸರಿ ಅತ್ತೆ, ಆಯಿತು.
ಬೇಡ ಬೇಡಮ್ಮ, ಅವಳೋಗಿ ಅವ್ರ ಅಮ್ಮನ ನೋಡ್ಕೊಂಬರ್ಲಿ. ಇಷ್ಟು ದಿನ ಅವಳೇ ಇದ್ಲ, ನಾನೇ ಮೂರು ದಿನ ಆಫೀಸ್ ರಜೆ ಹಾಕಿ ನಿಮ್ಮನ್ನು ನೋಡ್ಕೊತೀನಿ. ಸರಿ, ನೀನು ಊರಿಗೆ ಹೋಗ್ಬಿಟ್ಪಾ.
ಅಲ್ವೋ?
ಅಮ್ಮ ನೀನು ಸುಮ್ಮನಿರಮ್ಮ.
ಸರಿಪ್ಪ.
ಅಯ್ಯೋ, ನನ್ನ ಮಗ ಪಾತ್ರೆ ತೊಳಿತಿದ್ದಾನಲ್ಲ, ಹೇಳ್ದೆ ಇವನಿಗೆ ಅವಳನ್ನ ಊರಿಗೆ ಕಳಿಸ್ಬೇಡ್ವೋ ಅಂತ. ನನ್ನ ಮಾತು ಎಲ್ಲಿ ಕೇಳ್ತಾನೆ? ಹೆಂಡತಿ ತಾಳು ಕುಣಿತಾನೆ. ಇನ್ನು ಏನೇನು ನೋಡಬೇಕೋ ಈ ಕಣ್ಣಲ್ಲಿ.
ಅಭಿ ಏನು ಮಾಡ್ತಿದ್ಯೋ? ಬಿಡು, ನಾನು ತೊಳಿತೀನಿ ಬಿಡು.
ಬಿಡಮ್ಮ, ನಾನು ಮಾಡ್ತೀನಿ.
ಬೇಡ ಬಿಡಪ್ಪ, ಒಂದು ದಿವ್ಸಕ್ಕೂ ನಿನ್ನ ಕೈಲಿ ಈ ಕೆಲಸ ಎಲ್ಲ ಮಾಡಿಸಿಲ್ಲ ನಾನು.
ಇವಾಗ ಹೆಂಗಮ್ಮ ನಿನ್ನ ಕಾಲು ಸರಿ ಹೋಯ್ತು?
ಕಾಲು ನೋವು ಹಂಗೆ ಇದೆ ಕಣೋ. ಈಗ ಅವಳನ್ನು ಅವ್ರ ಅಮ್ಮನ ಮನೆಗೆ ಕಳಿಸೋ ಅವಶ್ಯಕತೆ ಇತ್ತಾ?
ಏನಮ್ಮ ನೀನು, ಅವಳು ಯಾವಾಗ ಅವ್ರ ಅಮ್ಮನ ಮನೆಗೆ ಹೋಗ್ಬೇಕಂದ್ರೆ ನೀನು ಏನಾದರೂ ಕಾರಣ ಹೇಳಿ ತಪ್ಪಿಸ್ತೀಯಾ? ಅವಳನ್ನ ಸೊಸೆ ಆಗಲ್ಲ ಅಮ್ಮ, ಮಗಳ ಥರ ನೋಡೋದನ್ನ ಕಲೀರಿ.
ಅವಳು ಹೇಳಿದಕ್ಕೆಲ್ಲ ಹ್ಞೂ ಅನ್ಬೇಡ್ವೋ, ಜಾಸ್ತಿ ತವ್ರ ಮನೆಗೆಲ್ಲ ಕಳಿಸ್ಬೇಡ. ಹೆಂಡ್ತಿನ ಹದ್ಬಸ್ನಲ್ಲಿ ಇಟ್ಕೊಳ್ಳೋದು ಕಲ್ತ್ಕೋ.
ಅವಳ ಜಾಗದಲ್ಲಿ ನಿನ್ನ ಮಗಳಿದ್ದಿದ್ರೆ ಹಿಂಗೆ ಮಾಡ್ತಿದ್ದಮ್ಮ?